ಪೊಲೀಸರನ್ನೇ ಕಳ್ಳರು ಅಂತ ಅಟ್ಟಿಸಿಕೊಂಡು ಹೋಗಿದ್ದಾರೆ ಸಾರ್ವಜನಿಕರು. ಬೆಂಗಳೂರಿನಲ್ಲಿ ನಡೆದಿರುವಂತಹ ಘಟನೆ ಇದು. ಪೊಲೀಸರನ್ನೇ ಕಳ್ಳ ಎಂದು ಅಟ್ಟಿಸಿಕೊಂಡು ಹೋದ ಸಾರ್ವಜನಿಕರು. ಬೆಂಗಳೂರಿನಲ್ಲಿ ಸಾರ್ವಜನಿಕರು ಮತ್ತು ಪೊಲೀಸರ ವಿಚಿತ್ರ ಸ್ಟೋರಿ ಇದಾಗಿದೆ. ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ ಅಂತ ಜನರು ಅಟ್ಟಿಸಿಕೊಂಡು ಹೋಗಿದ್ದಾರೆ. ವಸೂಲಿ ಮಾಡ್ತಾ ಇದ್ದಾರೆ ಅಂತ ಆರೋಪಿಸಿ ಕಳ್ಳ ಕಳ್ಳ ಅಂತ ಹೇಳಿದ್ದಾರೆ ಸಾರ್ವಜನಿಕರು. ಇನ್ನು ಮೊಬೈಲ್ನಲ್ಲಿ ವಿಡಿಯೋ ಮಾಡ್ತಾ ಇದ್ದಂತೆ ಪೊಲೀಸರು ಕೂಡ ಪರಾರಿಯಾಗಿದ್ದಾರೆ.
ಪೊಲೀಸ್ನವ್ರು ನೋಡಿ ಹೊಯ್ಸಳ ಹೊಯ್ಸಳ ಕಲೆಕ್ಷನ್ ಮಾಡ್ತಾ ಇತ್ತೆ. ನಿಲ್ಸಿ ಸರ್, ನಿಲ್ಸಿ ಸರ್, ನಿಲ್ಸಿ ನಿಲ್ಸಿ, ಸೈಡ್ ಹಾಕಿ ಸರ್.
ಹೊಯ್ಸಳ ವಾಹನದಲ್ಲಿದ್ರು ಪೊಲೀಸರು ವಸೂಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆರೋಪ ಮಾಡ್ತಾರೆ ಸಾರ್ವಜನಿಕರು. ಇದೇ ಸಂದರ್ಭದಲ್ಲಿ ಎಲ್ಲರೂ ಕೂಡ ಪೊಲೀಸ್ ಕಳ್ಳ ಪೊಲೀಸ್ ಕಳ್ಳ ಅಂತ ಹೇಳ್ತಾರೆ. ಯಾವಾಗ ಈ ಮಾತುಗಳು ಹೊರಬಿತ್ತೋ ಆಗ ಅಲ್ಲಿಂದ ಪೊಲೀಸರು ಕೂಡ ಎಸ್ಕೇಪ್ ಆಗಿರುವಂತಹ ಘಟನೆ ನಡೆದಿದೆ.
ಪೊಲೀಸ್ನವ್ರು ನೋಡಿ ಹೊಯ್ಸಳ ಹೊಯ್ಸಳ ಕಲೆಕ್ಷನ್ ಮಾಡ್ತಾ ಇತ್ತೆ. ನಿಲ್ಸಿ ಸರ್, ನಿಲ್ಸಿ ಸರ್, ನಿಲ್ಸಿ ನಿಲ್ಸಿ, ಸೈಡ್ ಹಾಕಿ ಸರ್. ಓಡ್ತಾ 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 ಓಡ್ತಾ. ಕಳ್ಳ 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 ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್. ಪೊಲೀಸ್ನವ್ರು ನೋಡಿ ಹೊಯ್ಸಳ ಹೊಯ್ಸಳ ಕಲೆಕ್ಷನ್ ಮಾಡ್ತಾ ಇತ್ತೆ. ನಿಲ್ಸಿ ಸರ್, ನಿಲ್ಸಿ ಸರ್, ನಿಲ್ಸಿ ನಿಲ್ಸಿ, ಸೈಡ್ ಹಾಕಿ ಸರ್. ಓಡ್ತಾ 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 ಓಡ್ತಾ.
ಎಸ್, ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ.
ಕಳ್ಳ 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 ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ.
ಸಾಮಾನ್ಯವಾಗಿ ಜನರಿಗೆ ಅಂದ್ರೆ ಪೊಲೀಸರಿಗೆ ಜನರು ಹೆದರ್ತಾರೆ, ಇಲ್ಲಿ ಜನರಿಗೇನೆ ಪೊಲೀಸರು ಹೆದರಿರುವಂತಹ ವಿಡಿಯೋ ಇದು.
ಪೊಲೀಸ್ನವ್ರು ನೋಡಿ ಹೊಯ್ಸಳ ಹೊಯ್ಸಳ ಕಲೆಕ್ಷನ್ ಮಾಡ್ತಾ ಇತ್ತೆ. ನಿಲ್ಸಿ ಸರ್, ನಿಲ್ಸಿ ಸರ್, ನಿಲ್ಸಿ ನಿಲ್ಸಿ, ಸೈಡ್ ಹಾಕಿ ಸರ್.
ಕಲೆಕ್ಷನ್ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಒಂದಷ್ಟು ಮಂದಿ ಕಲೆಕ್ಷನ್ ಮಾಡ್ತಾ ಇದ್ದಾರೆ ಅಂತ ಮೊಬೈಲ್ನಲ್ಲಿ ವಿಡಿಯೋವನ್ನ ಆನ್ ಮಾಡ್ಕೊಂಡು ಹೋದಾಗ ಅದನ್ನ ನೋಡಿದಂತಹ ತಕ್ಷಣ ಪೊಲೀಸರು ಹೊಯ್ಸಳ ವಾಹನದಲ್ಲಿ ಯಾವ ರೀತಿ ಹೋಗ್ತಾರೆ ಅನ್ನೋದ್ರ ಕುರಿತಾಗಿ ಗಮನಿಸ್ತಾ ಇದ್ದೀರಾ. ಅಂದ್ರೆ ಈ ಪೊಲೀಸರ ವಸೂಲಿಯಿಂದ, ಕಲೆಕ್ಷನ್ನಿಂದ ಬೇಸತ್ತು ಹೊರಟೋಗಿದ್ದಾರೆ ಸಾರ್ವಜನಿಕರು ಕೂಡ.
ಪೊಲೀಸ್ನವ್ರು ನೋಡಿ ಹೊಯ್ಸಳ ಹೊಯ್ಸಳ ಕಲೆಕ್ಷನ್ ಮಾಡ್ತಾ ಇತ್ತೆ. ನಿಲ್ಸಿ ಸರ್, ನಿಲ್ಸಿ ಸರ್, ನಿಲ್ಸಿ ನಿಲ್ಸಿ, ಸೈಡ್ ಹಾಕಿ ಸರ್. ಓಡ್ತಾ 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 ಓಡ್ತಾ. ಕಳ್ಳ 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 ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ. ಪೊಲೀಸ್ನವ್ರು ನೋಡಿ ಹೊಯ್ಸಳ ಹೊಯ್ಸಳ ಕಲೆಕ್ಷನ್ ಮಾಡ್ತಾ ಇತ್ತೆ. ನಿಲ್ಸಿ ಸರ್, ನಿಲ್ಸಿ ಸರ್, ನಿಲ್ಸಿ ನಿಲ್ಸಿ, ಸೈಡ್ ಹಾಕಿ ಸರ್. ಓಡ್ತಾ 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 ಓಡ್ತಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.